ಆಷಾಢ ಸೇಲ್ ಆಫರ್ ಅಲ್ಲಿ ಸೂಪರ್ ಸಾಫ್ಟ್ ಆಗಿರುವಂತ ಸೇಮ್ ನೋಡೋದಕ್ಕೆ ಪ್ಯೂರ್ ಮೈಸೂರು ಸಿಲ್ಕ್ ತರಾನೇ ಇದೆ, ಬಟ್ ಇದೆಲ್ಲ ಪ್ಯೂರ್ ಅಲ್ಲ. ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಓನ್ಲಿ 999ಗೆ ಸಿಗ್ತಾ ಇದೆ. ಕಲಂಕಾರಿ ಡಿಸೈನ್ಸ್ ಕೂಡ ಇದೆ ಕಣ್ರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಈ ಒಂದು sarees ಗೆ ಎಷ್ಟೊಂದು ಜನ ವೇಟ್ ಮಾಡ್ತಿದ್ರು ಕೂಡ, ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ ಅವ್ರಿಗೆ ಆಕ್ಚುಲಿ ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಆಷಾಢ ಸೇಲ್ ಆಫರ್ ಅಲ್ಲಿ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ sarees collection same pure Mysore silk ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಡಿಸೈನ್ಸು, ಬಟ್ ಇದೆಲ್ಲ ವಾಷಬಲ್ ಆಗಿರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಎಷ್ಟೊಂದು ಜನ ಇವಾಗ ಸೆಮಿ ಮೈಸೂರು ಸಿಲ್ಕ್ ಎಲ್ಲ ವಾಶ್ ಮಾಡೋ ಹಾಗಿಲ್ವಲ್ಲ, ಸೊ ವಾಷಬಲ್ ಇರುವಂತದ್ದು ಮೈಸೂರು ಸಿಲ್ಕ್ ತರ ಕಾಣಿಸುವಂತ sarees ನ ತರಿಸಿ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇವತ್ತು ಒಂದೇ ತರ ವೆರೈಟೀಸ್ ಇಲ್ಲ, ಎಲ್ಲಾನು ಅಷ್ಟೇ ಕಲಂಕಾರಿ ಡಿಸೈನ್ಸ್ ಇದೆ. ಕಲಂಕಾರಿ ಡಿಸೈನ್ಸ್ ಮತ್ತೆ ಸೇಮ್ ಮೈಸೂರು ಸಿಲ್ಕ್ ಅಲ್ಲಿ ಇರುವಂತ sarees, same pure Mysore silk ಯಾವ ರೀತಿ ಬರುತ್ತೋ ಅದರಲ್ಲೇ ಬರುವಂತ ಡಿಸೈನ್ಸ್ ನ ಕಾಪಿ ಮಾಡಿರುವಂತ sarees ಅಂತಾನೆ ಹೇಳ್ಬೋದು. ಇದೆಲ್ಲ ನಾನು ಮತ್ತೆ ಹೇಳ್ತಾ ಇದ್ದೀನಿ, ವಾಷಬಲ್ ಇರುತ್ತೆ, ಆರಾಮ್ಸೆ ವಾಶ್ ಮಾಡ್ಕೋಬಹುದು. ಮನೆಯಲ್ಲೇನೆ ಎಷ್ಟು ಸರಿ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ. ಆರಾಮ್ಸೆ ನೀವು ಸಿಂಪಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಿದ್ರೆ ನಿಜ ಸೇಮ್ ಮೈಸೂರು ಸಿಲ್ಕ್ ತರನೇ ಇರುತ್ತೆ, ಯಾವುದೇ ರೀತಿ ಡಿಫ್ರೆನ್ಸ್ ಇಲ್ಲ. ಕ್ವಾಲಿಟಿ ಅಂತೂ ತುಂಬಾ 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 ಪ್ರೀಮಿಯಂ ಇದೆ. ಇವತ್ತು ನಾವು ಒಂದೇ ತರ ಕಲೆಕ್ಷನ್ಸ್ ನ ತೋರಿಸ್ತಾ ಇಲ್ಲ, ಆಕ್ಚುಲಿ ಮಿಕ್ಸೆಡ್ ಕಲೆಕ್ಷನ್ಸ್ ಇರುತ್ತೆ. ಎಲ್ಲಾನು ಅಷ್ಟೇ ಮೈಸೂರು ಸಿಲ್ಕ್ ಕಾಪಿ ಇರುವಂತ ಡಿಸೈನ್ಸ್ ಕಲಂಕಾರಿ ಡಿಸೈನ್ಸ್ ಕೂಡ ಇರುತ್ತೆ. ಈ ಒಂದು ಡಿಸೈನ್ಸ್ ಮಿಕ್ಸೆಡ್ ಕಲೆಕ್ಷನ್ಸ್. ಇನ್ನು ಆಷಾಢ ಸೇಲ್ ನಡೀತಿರೋದ್ರಿಂದ ನಿಮ್ಗೆ ತುಂಬಾ ಕಡಿಮೆ ಪ್ರೈಸ್ಗೂ ಕೂಡ ಸಿಗುತ್ತೆ. ಈಗ ನಾನು ವೇರ್ ಮಾಡಿರುವಂತ saree ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೇಮ್ ಮೈಸೂರು ಸಿಲ್ಕ್ ತರಾನೇ ಕಾಣಿಸ್ತಿದೆ ನೋಡಿ. ಮಧ್ಯೆ ನೋಡಿ ನಿಮ್ಗೆ ಕಲಂಕಾರಿ ಫ್ಲೋರಲ್ ಪ್ರಿಂಟ್ ಅಲ್ಲಿ ಬಂದಿದೆ. ಆಕ್ಚುಲಿ ಈ ಒಂದು ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. Mustard yellow and actually purple and navy blue mix. ನೋಡಿ ಈಗ ನಾನು ನೆವಿ ಬ್ಲೂ ಒಂದು ಬ್ಲೌಸ್ ವೇರ್ ಮಾಡಿದ್ದೀನಿ, ಬಟ್ ಇದು ಪರ್ಪಲ್ ಇದೆ. ಪರ್ಪಲ್ ನೆವಿ ಬ್ಲೂ ಮಿಕ್ಸ್ ಆದ್ರೆ ಯಾವ ರೀತಿ ಇರುತ್ತೋ ಅದೇ ರೀತಿ ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರ್ ಮಾತ್ರ. ಈ ಒಂದು saree ಫ್ಯಾಬ್ರಿಕ್ ಅಂತೂ ಯಾವುದೇ ಕಾರಣಕ್ಕೂ ಲೋ ಕ್ವಾಲಿಟಿ ಅಲ್ವೇ ಅಲ್ಲ, ತುಂಬಾ ಪ್ರೀಮಿಯಂ ಇದೆ. ನಿಮ್ಗೆ ಸಾಫ್ಟ್ ಆಗಿದೆ, ಮುಟ್ಟಿದ್ರೆ ಗೊತ್ತಾಗತ್ತೆ, ಬೆಣ್ಣೆ ತರ ಇದೆ ಅಂತಾನೆ ಹೇಳ್ಬೋದು. ಈ ಒಂದು saree ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಮೈಸೂರು ಸಿಲ್ಕ್ ಅಲ್ಲಿ ಹಿಟ್ ಡಿಸೈನ್ ಅಂತ ಹೇಳ್ಬೋದು. ಇನ್ನು ಪಲ್ಲು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಪಲ್ಲು, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು sarees ಗೆ ನೆರಿಗೆ ನೋಡಿ ಹೆಂಗ್ ವೇರ್ ಮಾಡಿದ್ರೆ ಹಂಗೆ ಆರಾಮಾಗಿ ಕೂರುತ್ತೆ. ಆರಾಮ್ಸೆ ನೀವು ಬೆಳಗ್ಗೆಯಿಂದ ಸಂಜೆ ತನಕ ವೇರ್ ಮಾಡಿದ್ರು ಯಾವುದೇ ರೀತಿ ಏನೂ ಹೆವಿ ಅನ್ಸೋದಿಲ್ಲ, ತುಂಬಾ ಸೂಪರ್ ಆಗಿದೆ. ಇನ್ನು ಈ ಒಂದು saree ಗೆ ತುಂಬ ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಸಪ್ರೇಟ್ ಬ್ಲೌಸ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಫ್ಯಾಬ್ರಿಕ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ನೋಡಿ ಸೂಪರ್ ಆಗಿದೆ. ಈ ರೀತಿಯಾದಂಥ ಬ್ಲೌಸ್ ಕೊಟ್ಟಿದ್ದಾರೆ. ಸ್ಟಿಚ್ ಮಾಡಿಸ್ಕೊಂಡ್ರೆ ನೀವು ಬೇರೆ ಸ್ಯಾರೀಸ್ಗೂ ಮ್ಯಾಚ್ ಮಾಡ್ಬೋದು. ಫ್ಯಾಬ್ರಿಕ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಸೂಪರ್ ಸಾಫ್ಟ್ ಆಗಿದೆ. ಇನ್ನು ಈ ಒಂದು ಬ್ಲೌಸ್ಗೆಲ್ಲ ಆಕ್ಚುಲಿ ಈ ಒಂದು ಥ್ರೆಡ್ ಅಲ್ಲಿ ಎಂಬ್ರಾಯ್ಡ್ರಿ ಬಂದಿದೆ, ಸಿಂಪಲ್ ಎಂಬ್ರಾಯ್ಡ್ರಿ. ಬಟ್ ಇದು ನಿಮಗೆ ಅಷ್ಟು ಶೋ ಆಗೋದಿಲ್ಲ. ಇದು ಸ್ವಲ್ಪ ಪ್ರಿಂಟ್ ತರ ಕಾಣಿಸುತ್ತೆ, ಬಟ್ ಇದು ಪ್ರಿಂಟ್ ಅಲ್ಲ, ಇದು ಥ್ರೆಡ್ ಅಲ್ಲೇ ಮಾಡಿರುವಂತ ಡಿಸೈನ್. ಮತ್ತೆ ಮಧ್ಯ ಮಧ್ಯ ಈ ರೀತಿ ಜರಿ ಬುಟ್ಟಾಸ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಬ್ಲೌಸ್ ಅಂತಾನೆ ಹೇಳ್ಬೋದು. ಇನ್ನು ಪ್ರೈಸ್, ಇವತ್ತು ನಾವು ತೋರಿಸುವಂತ sarees ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಓನ್ಲಿ 999 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಈ ಒಂದು ಆಷಾಢ ಸೇಲ್ ಆಫರ್ ಅಲ್ಲಿ ನಿಮ್ಗೆ ಈ ಒಂದು sarees ಎಲ್ಲ ಸಿಗ್ತಾ ಇದೆ. ಈಗ ನಾನು ವೇರ್ ಮಾಡಿರೋ saree ಅಂತೂ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸೂಪರ್ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲೇನೆ ಆಫ್ಲೈನ್ ಅಲ್ಲೇ ತುಂಬಾ ಸೇಲ್ ಆಗಿದೆ. ಇನ್ನ ನಿಮ್ಗೆ ಓನ್ಲಿ ಕಡಿಮೆ ಸ್ಟಾಕ್ ಮಾತ್ರ ಅವೈಲಬಲ್ ಇದೆ. ಸೊ ಯಾರು ಫಸ್ಟ್ Booking ಮಾಡ್ಕೋತೀರೋ ಅವರಿಗೆ ಸಿಗತ್ತೆ ಅಂತ ಹೇಳ್ಬೋದು. ಇನ್ನ ನೋಡಿ ನೆಕ್ಸ್ಟ್ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ನೋಡಿ ಲೈಟ್ ಗ್ರೀನ್ಗೆ ಇದು ಚಾಕ್ಲೇಟ್ ಬ್ರೌನ್ ಅಂತಾರಲ್ವಾ, ಆ ಬ್ರೌನ್ ಕಲರ್ ತುಂಬಾ ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ಸು ಡಿಫ್ರೆಂಟ್ ಆಗಿದೆ, ವೇರ್ ಮಾಡಿದ್ರೆ ಮಾತ್ರ ಸಕ್ಕತ್ತಾಗಿ ಕಾಣಿಸುತ್ತೆ. ಇವಾಗ ಚಾಕ್ಲೇಟ್ ಬ್ರೌನ್ ಎಷ್ಟು ಟ್ರೆಂಡಿಂಗ್ ಅಂತ ನಿಮಗೆ ಗೊತ್ತು. ಚಾಕ್ಲೇಟ್ ಬ್ರೌನ್ ಕಾಂಬಿನೇಷನ್ಗೆ ನಿಮಗೆ ಈ ಒಂದು ಲೈಟ್ ಗ್ರೀನ್ ಕೊಟ್ಟಿದ್ದಾರೆ, ಪ್ಯಾರೆಟ್ ಗ್ರೀನ್ ಅಂತಾನೆ ಹೇಳ್ಬೋದು. ಪ್ಯಾರೆಟ್ ಗ್ರೀನ್ಗಿಂತ ಸ್ವಲ್ಪ ಲೈಟ್ ಇದೆ. ನಿಮ್ಗೆ ಎಕ್ಸಾಕ್ಟ್ ಯಾವ ಕಲರ್ ಕಾಣಿಸ್ತಿದ್ಯೋ ಆ ಕಲರು ಸೂಪರ್ ಆಗಿದೆ. ಫ್ಯಾಬ್ರಿಕ್ ಮಾತ್ರ ಮಾತ್ರ ಮುಟ್ಟಿದ್ರೆ ತುಂಬಾ ಸಾಫ್ಟ್ ಇದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಒಂದು ಸ್ಯಾರಿಗೂ ಅಷ್ಟೇ ಸೇಮ್ ಬ್ಲೌಸ್ ನಾನು ಆಲ್ರೆಡಿ ತೋರಿಸಿದ್ದೀನಲ್ಲ, ಸಪರೇಟ್ ಬ್ಲೌಸ್ ಆ ರೀತಿ ಬರುತ್ತೆ. ಇದೇ ರೀತಿಯಾದಂಥ ಬ್ಲೌಸ್ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬರುತ್ತೆ. 999ಗೆ ತುಂಬಾ ವರ್ತ್ ಆಗಿರುವಂಥ saree ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲರ್ ಆಕ್ಚುಲಿ ನೋಡಿ, ನೆಕ್ಸ್ಟ್ ಡಿಸೈನ್ ಕೂಡ ಚೇಂಜ್ ಇದೆ. ನಾನು ಆಲ್ರೆಡಿ ಹೇಳಿದ್ನಲ್ವಾ, ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ ಅಂತ. ಇದು ನೋಡಿ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನೆವಿ ಬ್ಲೂ ಅಂಡ್ ಲೈಟ್ ಬ್ಲೂಗೆ ಈ ಒಂದು ಕಾಂಬಿನೇಷನ್ಗೆ ನೋಡಿ ಸೆಂಟರ್ ಅಲ್ಲೆಲ್ಲ ಎಷ್ಟು ಚೆನ್ನಾಗಿರುವಂತ ಕಲಂಕಾರಿ ಡಿಸೈನ್ಸ್ ಬಂದಿದೆ. ಇನ್ನು ಜರಿ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈಗೆಲ್ಲ ಮೈಸೂರು ಸಿಲ್ಕ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಎಷ್ಟು ಹೈಲೈಟ್ ಅಲ್ವಾ, ಸೊ ಈ ಒಂದು ಸ್ಯಾರಿಗೂ ಅದೇ ರೀತಿ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸ್ ಆಕ್ಚುಲಿ ಈ ಒಂದು sareeblouse ನೋಡಿ ಈ ರೀತಿಯಾದಂತ ಬ್ಲೌಸ್ ಬರುತ್ತೆ. ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ರೀತಿ ಜರಿ ಬಾರ್ಡರ್ ಬರುತ್ತೆ ನೋಡಿ, ಈ ರೀತಿಯಾದಂತ ಬ್ಲೌಸ್ ತುಂಬಾ ಚೆನ್ನಾಗಿದೆ. ಇದೇ ಬ್ಲೌಸ್ ಬರುತ್ತೆ ನಿಮಗೆ. ಇನ್ನ ಪಲ್ಲು ಬಗ್ಗೆ ಹೇಳಬೇಕು ಅಂತ ಅಂದ್ರೆ ಪಲ್ಲುನು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿಯಾದಂಥ ಡಿಸೈನ್ಸ್, ಈ ರೀತಿಯಾದಂಥ ಪಲ್ಲು ಬರುತ್ತೆ. ಓನ್ಲಿ 999 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್, ಇನ್ನ ನೆಕ್ಸ್ಟ್ ಕಲರ್ ನೋಡಿ, ಪಿಂಕ್ಗೆ ನಿಮ್ಗೆ ನೋಡ್ತಾ ಇರ್ಬೋದು ಮೆರೂನ್ ಕಲರ್ ಎಷ್ಟು ಸೂಪರ್ ಆಗಿದೆ ನೋಡಿ. ಕಲರ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಈ ಒಂದು ಸ್ಯಾರಿಗೂ ಅಷ್ಟೇ ನೋಡಿ, ಸೆಂಟ್ರಲ್ಲಿ ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬರ್ಡ್ಸ್ ಡಿಸೈನ್, ಫ್ಲೋರಲ್ ಡಿಸೈನ್ಸ್ ಮತ್ತೆ ಕಲಂಕಾರಿ ಎಲ್ಲ ಮಿಕ್ಸ್ ಅಲ್ಲಿ ಬಂದಿದೆ, ಸೂಪರ್ ಆಗಿದೆ. ಈ ಒಂದು ಸ್ಯಾರಿನೂ ಅಷ್ಟೇ ಸೇಮ್ ಈ ಒಂದು saree ತರನೇ ಸೇಮ್ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ.
ಪಲ್ಲು ಮತ್ತೆ ಬ್ಲೌಸ್ ಎಲ್ಲ ಈ ಒಂದು saree ತರನೇ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಇವೆರಡು ಸೇಮ್ ಕಲರ್ ಮಾತ್ರ ಚೇಂಜಸ್ ಇರುತ್ತೆ. ಜಸ್ಟ್ 999 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿಜ ಸ್ಯಾರಿನಂತೂ ಮುಟ್ಟಿದ್ರೆ ತುಂಬಾ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಬೆಣ್ಣೆ ತರ ಇದೆ ಫ್ಯಾಬ್ರಿಕ್ ಮಾತ್ರ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲರ್, ಆಕ್ಚುಲಿ ಇವಾಗ ಪಿಚ್ವಾಯ್ ಡಿಸೈನ್ಸ್ ಎಷ್ಟು ಹೈಲೈಟ್ ಇದೆ ಅಂತ ನಿಮಗೆ ಗೊತ್ತು. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ ನೋಡಿ. ಓವರ್ ಆಲ್ ಸ್ಯಾರಿಗೆ ನಿಮ್ಗೆ ಈ ರೀತಿ ಕೆಳಗಡೆ ಫುಲ್ ಪಿಚ್ವಾಯ್ ಡಿಸೈನ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಇದೆ saree ಮಾತ್ರ. ಈ ಒಂದು ಸ್ಯಾರಿಗೆ ನೆವಿ ಬ್ಲೂಗೆ ನೋಡಿ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನೋಡಿ, ಎಷ್ಟು ನಿಮ್ಗೆ ಹಿಂಗಂದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಫ್ಲೋಯಿ ಇದೆ ಫ್ಯಾಬ್ರಿಕ್ ಅಂತ. ತುಂಬಾ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ಅಂತೂ ನಿಜ ಪ್ಯೂರ್ ಮೈಸೂರು ಸಿಲ್ಕೆ ಅನ್ಕೊಂತಾರೆ ಅವರು. ಬಂದು ಟಚ್ ಮಾಡಿದ್ರೇನೆ ಗೊತ್ತಾಗುತ್ತೆ ಫ್ಯಾಬ್ರಿಕ್ ಯಾವ ರೀತಿ ಇದೆ ಅಂತ. ಬಟ್ ಇದಂತೂ ತುಂಬಾ ಸಾಫ್ಟ್ ಆಗಿದೆ. ಈ ಶಿಫಾನ್ ಮತ್ತೆ ಜಾರ್ಜೆಟ್ ಕ್ಲಾತ್ ಮಿಕ್ಸ್ ಬರುತ್ತಲ್ವ, ಆ ಒಂದು ಕ್ಲಾತ್ ಅಲ್ಲಿ ಅವೈಲಬಲ್ ಇದೆ. ಆರಾಮ್ಸೆ ವಾಶ್ ಮಾಡ್ಕೋಬಹುದು. ತುಂಬಾ ಸೂಪರ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು saree ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಫುಲ್ಲು ಯಾವ ರೀತಿ ಇದೆ ಅಂತ. ನೋಡಿ, ಈ ರೀತಿ ಬರುತ್ತೆ. ಫ್ರಂಟ್ ಅಲ್ಲಿ ನಿಮ್ಗೆ ಈ ರೀತಿ ಬರುತ್ತೆ. ಕೆಳಗಡೆ ನೋಡಿ ಈ ರೀತಿ ಕೌ ಡಿಸೈನ್ ಕೆಳಗಡೆ ಬರುತ್ತೆ. ಇನ್ನು ಮೇಲ್ಗಡೆ ಈ ರೀತಿ ಫ್ಲೋರಲ್ ಲೋಟಸ್ ಡಿಸೈನ್ ಅಲ್ಲಿ ಸೂಪರ್ ಆಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಒಂದು ಡಿಸೈನ್ ಅಲ್ಲಿ ಓನ್ಲಿ ಒನ್ ಕಲರ್ ಅವೈಲಬಲ್ ಇದೆ. ಓನ್ಲಿ 999 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ. ಯಾವ್ದಾದ್ರು ಇಷ್ಟ ಆದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತುಂಬಾ ರೀಸನಬಲ್ ಪ್ರೈಸ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ saree ಸಿಗ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೀವು ಈ ಒಂದು ಆಷಾಢ ಸೇಲಲ್ಲಿ ನಿಮ್ಗೆ ಈ ಒಂದು sarees ಎಲ್ಲ ಆರಾಮ್ಸೆ ನಿಮಗೆ ಬಜೆಟ್ ಫ್ರೆಂಡ್ಲಿ ಸಿಗ್ತಾ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ. ಆ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಧೈರ್ಯ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಇನ್ನು ಹಳೊಬ್ರೆಲ್ಲ Booking ಮಾಡ್ಕೋತಾ ಇದ್ದೀರಾ, ಹೊಸಬ್ರಿಗೆ ಈಗ ಡೌಟ್ ಇರುತ್ತಲ್ಲ, ಇವ್ರಿಗೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಇದೆ, ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಪೇಮೆಂಟ್ ಮಾಡಿದ್ರೆ ಅಂತ. ನಿಮ್ಗೆ ಯಾವುದೇ ರೀತಿ ಡೌಟ್ ಬೇಡ, ನಿಮಗೆ 100% ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಒಂದ್ಸರಿ ಗೂಗಲಲ್ಲಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಆಗ ನಿಮಗೆ ಗೊತ್ತಾಗತ್ತೆ ನಾವು ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಮತ್ತೆ ನಮ್ಮದು ಅಡ್ರೆಸ್ ಎಲ್ಲಿದೆ, ಪ್ರತಿಯೊಂದು ನಿಮಗೆ ಗೊತ್ತಾಗತ್ತೆ. ಸೊ ನೀವು ಆರಾಮ್ಸೆ ನೀವು ನೋಡ್ಬಿಟ್ಟು Booking ಮಾಡ್ಕೋಬೋದು. ಇನ್ನೂ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ನಮ್ದು ಕೆಲವೊಂದು ಎಷ್ಟೊಂದು ಜನ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅವರು ನಮ್ಮ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತೀವಿ, ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ ಮತ್ತು ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.